ಜೈ ಶ್ರೀರಾಮ್. Ayodhya, ಮಥುರಾ, ಮಾಯಾ, ಕಾಶಿ, ಕಾಂಚಿ, ಅವಂತಿಕಾ, ಪುರಿ, ದ್ವಾರಾವತಿ ಚೈವ ಸಪ್ತೈತಿ ಮೋಕ್ಷದಾಯಕ. ಭಾರತದ ದೇಶದಲ್ಲಿ ಏಳು ಪ್ರಮುಖವಾದಂತಹ ಮೋಕ್ಷದಾಯಕ ಕ್ಷೇತ್ರಗಳು ಅಂತೇಳಿ ವರ್ಣನೆ ಮಾಡ್ತಾರೆ. ಅಯೋಧ್ಯದಲ್ಲಿ ಶ್ರೀರಾಮ ಪ್ರಭುವನ್ನ, ಮಥುರೆಯಲ್ಲಿ ಕೃಷ್ಣನನ್ನ, ಮಾಯಾ ಅಂದ್ರೆ ಹರಿದ್ವಾರದಲ್ಲಿ ಗಂಗಾ ಸ್ನಾನದಿಂದ, ಕಾಶಿಯಲ್ಲಿ ವಿಶ್ವನಾಥನಿಂದ, ಕಾಂಚೀಪುರದಲ್ಲಿ ಶಿವನನ್ನ, ಅವಂತಿಕಾ ಅಂತಂದ್ರೆ ಉಜ್ಜಯಿನಿಯಲ್ಲಿ ಮಹಾಕಾಲೇಶ್ವರನನ್ನ ಇವು ಮೋಕ್ಷದಾಯಕ ಕ್ಷೇತ್ರಗಳಂತೇಳಿ ವರ್ಣನೆಯನ್ನ ಮಾಡ್ತಾರೆ. ಇವತ್ತು ನಾವು ದರ್ಶನ ಪಡೆಯು ಪಡೆದುಕೊಳ್ಳುವಂತಹ ಕ್ಷೇತ್ರವೇ ಮೊದಲನೇದ್ದು ಅಯೋಧ್ಯ. ತ್ರೇತಾಯುಗದಲ್ಲಿ ಶ್ರೀರಾಮ ಪ್ರಭು ಅಯೋಧ್ಯೆಯಲ್ಲಿ ಜನ್ಮವನ್ನು ತಾಳಿದ. ಅಯೋಧ್ಯೆ ಜನರಿಗೆ, ಅದರ ಜೊತೆಗೆ ಇಡೀ ಜಗತ್ತಿಗೆ ಒಂದು ಕಲ್ಯಾಣ ಮಾಡುವ ಸಂಬಂಧ ಅವತಾರವನ್ನು ತಾಳಿ ಬಂದು ಈ ಒಂದು ಅಯೋಧ್ಯೆ ಪುಣ್ಯಭೂಮಿಯಲ್ಲಿ ಪರಮಾತ್ಮ ಜಲ ಸಮಾಧಿಯನ್ನು ಹೊಂದಿದ. ಅದೇ ರೀತಿಯಾಗಿ ಕುಶನು, ರಾಮನ ಮಗನಾದಂಥ ಕುಶನು ಭವ್ಯವಾದಂತಹ ರಾಮ ಮಂದಿರವನ್ನು ನಿರ್ಮಾಣ ಮಾಡಿದ. ಆ ರಾಮ ಮಂದಿರವನ್ನ ಎಷ್ಟೋ ವರ್ಷಗಳು ಆದ ತಕ್ಷಣ ಕೆಲವೊಂದಷ್ಟು ಮೊಘಲರ ಕಾಲದಲ್ಲಿ ಔರಂಗಜೇಬನಿಂದ ಹಿಡಿದು ಬಾಬರನವರಿಗೆ ಬಾಬರ ಈ ಒಂದು ಮಸೀದಿಯನ್ನು ನಿರ್ಮಾಣ ಮಾಡಿದ. ಮಂದಿರದ ಮೇಲೆ ಎಷ್ಟೋ ರಾಮ ಭಕ್ತರಿಗೆ ತೊಂದರೆ ಆಯಿತು. ಎಷ್ಟೋ ಸುಮಾರಾಗಿ ಐದು ನೂರು ವರ್ಷ ಅಂತೇಳಿ ನಾವು ಇವತ್ತಿಗೆ ನೋಡಬಹುದು. ಆ ನಿರಂತರವಾದಂಥ ಪ್ರಯತ್ನದಿಂದ ಈಗ ಅದು ಸಾಧ್ಯವಾಯಿತು. ಈಗಲಾದರೂ ರಾಮ ಮಂದಿರ ಕೆಲಸ ಕಾರ್ಯಗಳು ಬಹಳ ವೈಭವದಿಂದ ಹಾಗೂ ತ್ವರಿತಗತಿಯಲ್ಲಿ ಪ್ರಾರಂಭವಾಗಿದೆ. ಈ ಒಂದು ರಾಮ ಮಂದಿರದ ಮೂರ್ತಿ ಆಗಿರ್ಬೋದು, ಮಂದಿರಕ್ಕಾಗಿರ್ಬೋದು, ಕರ್ನಾಟಕದ ಕೊಡುಗೆ ಬಹಳ ಅಮೂಲ್ಯವಾದಂಥದ್ದು. ಕರ್ನಾಟಕದಿಂದ ಶಿಲ್ಪಕಾರರಿರ್ಬೋದು, ಕರ್ನಾಟಕದಿಂದನೇ ಹೋದಂತಹ ಒಂದು ಕಲ್ಲನ್ನ ಅಲ್ಲಿ ಪರಮಾತ್ಮನ ಮೂರ್ತಿಯಾಗಿ ಶೃಂಗಾರಿಸಲ್ಪಟ್ಟಿತು. ಈಗ ನೋಡಿರುವಂತಹ ಗದೆಯನ್ನ ನಮ್ಮ ಸಮೀಪದ ದೇಶವಾದಂತಹ ನೇಪಾಳದಿಂದ ಈ ಗದೆಯನ್ನ ಅಯೋಧ್ಯೆಗೆ ಶ್ರೀರಾಮ ಪ್ರಭುವಿನ ಸೇವೆಗಾಗಿ, ಅಂದರೆ ಮಾರುತಿರಾಯನ ಸವಿ ನೆನಪಿಗಾಗಿ ಗದೆಯನ್ನ ಈ ಅಯೋಧ್ಯೆಗೆ ಶ್ರೀಲಂಕಾದ ಒಂದು ಭಕ್ತರು ಸಮರ್ಪಿಸಿದ್ದಾರೆ. ಅದನ್ನ ಒಂದು ವ್ಯವಸ್ಥಿತವಾದಂತಹ ಸ್ಥಿತಿಯಲ್ಲಿ ಈಗ ಇಲ್ಲೇ ವರ್ಕ್ಶಾಪ್ದಲ್ಲಿ, ಅಂದ್ರೆ ಈ ಕೆತ್ತನ ಕಾರ್ಯಕ್ರಮಗಳೇನು ನಡೀತಾವಲ್ಲ, ಇಲ್ಲಿ ಅದನ್ನ ಸುವ್ಯವಸ್ಥಿತವಾಗಿ ಇಟ್ಟಿದ್ದಾರೆ. ಮುಂದೆ ಭವ್ಯವಾದ ಮಂದಿರವಾದ ತಕ್ಷಣ ಇದನ್ನ ಅಲ್ಲಿಗೆ ಸ್ಥಳಾಂತರಿಸಬಹುದು ಅಂತ ಒಂದು ಇಲ್ಲಿ ಇನ್ನೂ ಆ, ಒಂದು ಶೀಘ್ರಗತಿಯಲ್ಲಿ ಕೆಲಸವನ್ನು ಪ್ರಾರಂಭವಾಗಿದೆ. ಈ ಗದೆಯನ್ನ ಸುಮಾರು ಎಷ್ಟು ಸುಂದರವಾಗಿ ಮಾಡಿದ್ದಾರೆ ಅಂದ್ರೆ, ಶಿಲ್ಪಕಾರರಲ್ಲಿ ಯಾವ ರೀತಿಯಾಗಿ ಒಂದು ಪರಮಾತ್ಮನ ಕಲ್ಪನೆಗಳಿರ್ಬೋದು, ಆಮೇಲೆ ತ್ರೇತಾಯುಗದಲ್ಲಿ ಯಾವ ರೀತಿಯಾಗಿ ಆ ಮಾರುತಿರಾಯ ಅದನ್ನು ಉಪಯೋಗಿಸಿದ್ದ ಅನ್ನುವಂಥದ್ದನ್ನು ಇಲ್ಲಿ ನಾವು ಕಾಣಬಹುದು. ಅದೇ ರೀತಿಯಾಗಿ ನಗಾರಿಗಳನ್ನ, ಅದೇ ರೀತಿಯಾಗಿ ಇಲ್ಲಿ ಆ ಶಿಲ್ಪ ಕಲ್ಲವನ್ನ ನೇಪಾಳದಿಂದ ಇಲ್ಲಿ ಶಾಲಿಗ್ರಾಮಗಳ ಕಲ್ಲನ್ನ ಈ ಭವ್ಯವಾದ ಮೆರು ಮಂದಿರಕ್ಕೆ ಅರ್ಪಿಸಿದಂತಹ ನೇಪಾಳದ ಭಕ್ತರು ಶಾಲಿಗ್ರಾಮಗಳ ಕಲ್ಲವನ್ನು ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಒಂದು ಮಾಡಿದ್ದಾರೆ. ಅದರ ಜೊತೆಗೆ ಈ ಶಿಲ್ಪವನ್ನು ನೋಡಬಹುದು. ಇನ್ನು ಇಲ್ಲಿ ಮಂದಿರಕ್ಕೆ ಆ ಇಲ್ಲಿಂದ ಆ ಶಿಲ್ಪವನ್ನು ಕೆತ್ತನೆ ಮಾಡಿ ಅದನ್ನು ಎಲ್ಲ ವ್ಯವಸ್ಥಿತವಾಗಿ ಅದು ಮುಕ್ತಾಯದ ಆದ ತಕ್ಷಣ ಇಲ್ಲಿಂದ ಹೋಗಿ ಆ ಮಂದಿರದಲ್ಲಿ ಇದನ್ನ ಅಲ್ಲಿ ಸ್ಥಾಪನೆ ಮಾಡ್ತಾರೆ ಅಂತ ಒಂದು ಶಿಲ್ಪವನ್ನ ಇಲ್ಲಿ ನಾವು ಕಾಣಬಹುದು. ಬಹಳ ಸುಂದರವಾದಂತಹ ಶಿಲ್ಪವನ್ನ, ಆ ಅದರ ಜೊತೆಗೆ ಭಕ್ತರು ಭವ್ಯವಾದಂತಹ ಒಂದು ರಾಮ ಮಂದಿರಕ್ಕೆ ಆಂಧ್ರದ ಭಕ್ತರು ಒಂದು ದೊಡ್ಡದಾದಂತಹ ಒಂದು ಗಂಟೆಯನ್ನ ಆ ಆ ಮಂದಿರಕ್ಕೆ ಅರ್ಪಿಸಿದ್ದಾರೆ. ಇದು ಮಂದಿರ ಆದ ತಕ್ಷಣ ಆ ಮಂದಿರಕ್ಕೆ ಆ ಇದನ್ನ ಅರ್ಪಿಸುತ್ತಾರೆ ಅನ್ನುವಂತಹ ಇಲ್ಲಿ ಒಂದು ವಿಷಯ. ಅಂತ ಭವ್ಯವಾದಂತಹ ಗಂಟೆಯನ್ನು ನೋಡಬಹುದು. ಅದರ ಜೊತೆಗೆ ಇಲ್ಲಿ ರಾಮ, ಲಕ್ಷ್ಮಣ ಮತ್ತು ಸೀತಾ ತಾಯಿಯವರ ವಿಗ್ರಹವನ್ನ ಇಲ್ಲಿ ಸ್ಥಾಪಿಸಿದ್ದಾರೆ. ಅದನ್ನು ನಾವು ಇಲ್ಲಿ ದರ್ಶನವನ್ನು ಪಡೆದುಕೊಂಡು ಶಾಲಿಗ್ರಾಮಗಳನ್ನು ನಾವು ಇಲ್ಲಿ ಕಾಣಬಹುದು. ಸುಮಾರಾಗಿ ಶಾಲಿಗ್ರಾಮಗಳನ್ನ ಇಲ್ಲಿ ನೋಡ್ಲಿಕ್ಕೆ ಸಿಗ್ತದೆ, ಶಾಲಿಗ್ರಾಮಗಳನ್ನ. ಅದರ ಜೊತೆಗೆ ಇಲ್ಲಿ ಆ ಶಿಲ್ಪಕಾರರು ತಾವು ಕೆತ್ತನೆ ಮಾಡಿದ ತಕ್ಷಣ ಅದನ್ನ ಒಂದು ಕೊನೆ ಹಂತಕ್ಕೆ ಒಂದು ನೈಜ ಸ್ಥಿತಿಗೆ ತರಲಿಕ್ಕೆ ಎಷ್ಟೋ ಕಾರ್ಮಿಕರು ತಮ್ಮ ಕೆಲಸವನ್ನ ಮಾಡೋದನ್ನು ನೋಡಬಹುದು ನಾವಿಲ್ಲಿ.
श्री राम को सेवा जहाँ।
ಸುಮಾರು ಎಷ್ಟೋ ವರ್ಷದಿಂದ ಅವರು ಇಲ್ಲಿ ಆ ಮಂದಿರಕ್ಕೆ ಬೇಕಾದಂತ ಶಿಲೆದಲ್ಲಿ ಕಲೆಯನ್ನ, ಅದರ ಜೊತೆಗೆ ಅದನ್ನು ಮಾಡಿದಂತ ಸುವ್ಯವಸ್ಥಿತವಾದಂತ ವ್ಯವಸ್ಥೆಯಲ್ಲಿ ಇರುವುದನ್ನು ಕಾಣಬಹುದು. ಈ ಒಂದು ಶಿಲ್ಪಗಳಿಗೆ ಸೂಕ್ಷ್ಮ ರೂಪವಾದಂತಹ ಮಾರುತಿ ರಾಯ ಇಲ್ಲಿ ಮಂಗದ ರೂಪದಲ್ಲಿ ಆ ಒಂದು ಆ ಇಲ್ಲಿ ಇಲ್ಲಿ ಒಂದು ಸಂರಕ್ಷಣೆಯನ್ನು ಕೊಡೋದನ್ನು ನಾವು ನೋಡಬಹುದು. ಇಂತಹ ಒಂದು ಸಂರಕ್ಷಣೆ ಜೊತೆಗೆ ಇಲ್ಲಿ ಶಿಲೆಗಳ ಯಾವ ರೀತಿಯ ಕೆತ್ತನೆಯನ್ನು ಮಾಡ್ತಾರೆ ನಾವು ವಿಚಾರ ಮಾಡಿದಾಗ ರಾಜಸ್ಥಾನದಿರ್ಬೋದು, ಬೇರೆ ಬೇರೆ ರಾಜ್ಯಗಳಿಂದ ಇಲ್ಲಿ ಬಂದು ತಮ್ಮ ಶಿಲ್ಪವನ್ನ ಕೆತ್ತನೆಯನ್ನ ಮಾಡೋದನ್ನ ಏಕಾಗ್ರತೆಯಾಗಿ ನೋಡಿ ಕೆತ್ತನೆ ಮಾಡೋದನ್ನು ನೋಡಿದ್ರೆ ಒಂದು ಸುಂದರವಾದಂತಹ ಪರಮಾತ್ಮನನ್ನ ಶಿಲೆಯಲ್ಲಿ ಕಾಣುವಂತ ಶಿಲ್ಪಿಗಳನ್ನ ನೋಡಿದ್ರೆ ಎಷ್ಟು ಒಂದು ಏಕಾಗ್ರತೆಯಿಂದ ಅವರು ಕೆತ್ತಾರೆ ಅನ್ನೋದಕ್ಕೆ ವರ್ಣಿಸಕ್ಕೆ ಸಾಧ್ಯ ಇಲ್ಲ.
हाँ, राजस्थान। कितना साल हो गया इधर रहते? दो साल है ना।
ಅಂತ ಒಂದು ಶಿಲ್ಪ ಕಲೆಯನ್ನ ಇಲ್ಲಿ ನಾವು ನೋಡ್ಕೋಬೋ ನೋಡಬಹುದು. ಅದರ ಜೊತೆಗೆ ಈ ಶಿಲ್ಪ ತಯಾರಾದ ತಕ್ಷಣ ನೋಡಿ ಗಣೇಶನನ್ನಾಗಿರ್ಬೋದು, ಕಂಬಗಳು, ಆ ಕಂಬಗಳು ಇನ್ನೂ ಕೆಲಸಗಳು ಪ್ರಾರಂಭವಾಗಿದ್ದಾವೆ. ಇದನ್ನ ಪೂರ್ಣಗತಿಯಲ್ಲಿ ನೋಡಿದಾಗ ಯಾವ ರೀತಿಯಾಗಿ ತ್ರೇತಾಯುಗದಲ್ಲಿ ಆ ಯಾವ ರೀತಿಯ ಆನಂದವನ್ನು ಪಟ್ಟಿದ್ದಿರಲ್ಲ ವಾನರರಾಗಿರ್ಬೋದು, ಅದರ ಜೊತೆಗೆ ಅಲ್ಲಿರುವಂತಹ ಭಕ್ತರಿರ್ಬೋದು, ಅಂತ ಅನುಭವವನ್ನು ನಾವು ಇಲ್ಲಿ ಆ ಪಡೀಲಿಕ್ಕೆ ನಮ್ಮ ಒಂದು ಯಾವುದೋ ಜನ್ಮದ ಒಂದು ಸುಕೃತದಿಂದ ಇದು ಲಭಿಸ್ತು ಅನ್ನುವಂಥದ್ದು ನಾವು ಇಲ್ಲಿ ಹೇಳ್ಕೋಬಹುದು. ಐದ್ನೂರು ವರ್ಷ ಆದ್ರೆ ಯಾವುದೇ ಒಂದು ತರದ ಇಲ್ಲಿ ಪರಮಾತ್ಮನಿಗೆ ಒಂದು ಆ ಯಾವುದೇ ತರದ ಒಂದು ಇಲ್ಲಿ ಒಂದು ನೋಡ್ಲಿಕ್ಕೆ ಏನು ಸಿಗ್ತಿರ್ಕಿಲ್ಲ. ಅಂತ ಜೊತೆಗೆ ಇವತ್ತಿಗೆ ಈ ಆ, ಶಿಲೆಯಲ್ಲಿ ಪರಮಾತ್ಮನಿಗೆ ಅರ್ಪಣವಾದಂಥ ಕಲೆ ಇರ್ಬೋದು, ಆ ದೇವರನ್ನ ಕಾಣುವಂತಹ ಅದ್ಭುತವಾದಂತಹ ಸುಂದರವಾದಂತಹ ಶಿಲೆಗಳನ್ನ ನೋಡ್ಲಿಕ್ಕೆ ನಮಗೆ ಸಿಗ್ತದಂದ್ರೆ ಅದು ಈ ಐದುನೂರು ವರ್ಷ ಶ್ರೀರಾಮ ಭಕ್ತರಾಗಿರ್ಬೋದು, ಎಲ್ಲಾ ಭಕ್ತರು ಪ್ರಯತ್ನ ಮಾಡದ ಸಹಾಯಾರ್ಥವಾಗಿ ಇವತ್ತು ಈ ಕಾರ್ಯಗಳು ಪ್ರಾರಂಭವಾಗಿದ್ದಾವೆ. ಅಂತ ಅದ್- ಅದ್ಭುತವಾದಂತಹ ಶೈಲಿಯಲ್ಲಿ ಕೆತ್ತಿದಂತಹ ಕೆತ್ತನೆಯಾದಂತಹ ಈ ಕಲ್ಲಿನಲ್ಲಿ ಇಲ್ಲಿ ನಾವು ರಾಮಪ್ರಭುವನ್ನು ಕಾಣಬಹುದು. ಅದರ ಜೊತೆಗೆ ರಾಮಪ್ರಭು ಮಾಡಿದಂತಹ ಕೆಲವೊಂದಷ್ಟು ಅಯೋಧ್ಯೆಯಲ್ಲಿ ಮಂದಿರ ಇದೆ. ಸೀತಾತಾಯಿಯವರು ಇಲ್ಲಿ ತಮ್ಮ ಆ ನಿತ್ಯದಲ್ಲಿ ಪಾಕಶಾಲೆ ಅಂದ್ರೆ ಅಡಿಗೆ ಮಾಡುವಂತ ಒಂದು ಒಂದು ಮಂದಿರ ಅಂತ ಕರೀತಾರೆ. ಇಲ್ಲಿ ನಾವು ನೋಡ್ಕೋಬಹುದು ನೋಡಬಹುದು. ಅದರ ಜೊತೆಗೆ ಇಲ್ಲಿ ಕೆಲವೊಂದಷ್ಟು ಗೊಂಬೆಗಳ ಮೂಲಕ ಎಲೆಕ್ಟ್ರಾನಿಕ್ಸ್ ಉಪಯೋಗಿಸಿ ಆ ಒಂದು ನಿಜ ಸ್ಥಿತಿಯ ಗೊಂಬೆಗಳಿಗೆ ಆ ಚೈತನ್ಯ ಸ್ವರೂಪವನ್ನು ಕೊಟ್ಟದ್ದನ್ನು ನಾವು ನೋಡಿದ್ರೆ ನಿಜವಾಗಿ ಒಂದು ಬಹಳ ಭವ್ಯವಾದಂತಹ ಆ ಪ್ರಯತ್ನವನ್ನ ಮಾಡಿ ಈ ಭಕ್ತರು ಇಲ್ಲಿ ಆ ಬಂದಂತಹ ಒಂದು ಯಾತ್ರಾರ್ಥಿಗಳಿಗೆ, ಆ ಭಕ್ತರಿಗೆ ಒಂದು ಪರಿಕಲ್ಪನೆಯನ್ನ ಯಾವ ರೀತಿಯಾಗಿ ರಾಮಾವತಾರದಲ್ಲಿ ಇತ್ತು ಅನ್ನುವಂಥದ್ದನ್ನ, ಕೃಷ್ಣಾವತಾರದಲ್ಲಿ ಯಾವುದು ಇತ್ತು ಅನ್ನುವಂಥದ್ದನ್ನ ಬಹಳ ಸುಂದರವಾದಂತಹ ರೀತಿಯಲ್ಲಿ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅದೇ ರೀತಿಯಾಗಿ ಮಾರುತರಾಯರ ಜೀವನ ಚರಿತ್ರೆ ಆಗಿರ್ಬೋದು, ರಾಮನ ಜೀವನ ಚರಿತ್ರೆಗಳನ್ನ, ಭಕ್ತರ ಜೀವನ ಚರಿತ್ರೆಗಳನ್ನ ಬಹಳ ಅದ್ಭುತವಾದಂತ ಶೈಲಿಯಲ್ಲಿ ಆ ಇಲ್ಲಿ ಗೊಂಬೆ ರೂಪದಲ್ಲಿ ಮಾಡಿದ್ದನ್ನ ನೋಡಿದ್ರೆ ಬಹಳ ಸುಂದರವಾದಂತಹ ಇದಕ್ಕೆ ಚೈತನ್ಯವನ್ನ ಕೊಟ್ಟಿದ್ದನ್ನು ನೋಡಿದ್ರೆ ನೋಡದೆ ಒಂದು ಆನಂದ. ಸುಮ್ಮ ಎಷ್ಟು ಒಂದು ಸುಂದರವಾದಂತಹ ಗೊಂಬೆಗಳನ್ನಾಗಿ ಮಾಡಿ ಆ ಪರಮಾತ್ಮನಿಗೆ ಅಲ್ಲಿ ಒಂದು ಆ ನಾವು ಶಕ್ತಿಯನ್ನ ಪಡ್ಕೊಡುವಂತಹ ಶಕ್ತಿಯನ್ನ ಯಾವ ರೀತಿಯಾಗಿ ಅನುಭವಿಸಿದ್ರು ಅವಾಗ ನಡೀತಿತ್ತು ಅನ್ನುವಂಥದ್ದನ್ನ ಸುಂದರ ಶೈಲಿಯಲ್ಲಿ ಆ ಒಂದು ಈ ಒಂದು ಗೊಂಬೆಗಳ ಮೂಲಕ ಇಲ್ಲಿ ಮಾಡಿದ್ದಾರೆ. ಅದನ್ನು ನೋಡಿದರೆ ಒಂದು ಇಲ್ಲೇ ಒಂದು ಪರಮಾತ್ಮನ ಒಂದು ನಿಜವಾದ ದಿವ್ಯ ಶಕ್ತಿಯನ್ನ ನಾವು ಇಲ್ಲಿ ಪಡ್ಕೋಬಹುದು ಅಂತ ಪಡ್ಕೋಬಹುದು ಅಂತ ಒಂದು ಆನಂದವನ್ನ ಈ ಒಂದು ಈ ಗೊಂಬೆಯ ರೂಪದಲ್ಲಿ ಇರಬಹುದು. ಅದೇ ರೀತಿಯಾಗಿ ಒಂದು ಆ, ಸುಂದರವಾದಂತಹ ನೋಡಿ ಈ ಆ, ಗೋವನ್ನ ಕೃಷ್ಣ ಇರ್ಬೋದು, ಮಾರುತಿರಾಯ ರಾಮನನ್ನ ಲಕ್ಷ್ಮಣ ಇಲ್ಲಿ ಎದೆಯಲ್ಲಿ ತೋರಿಸಿದ್ದಾಗಿರ್ಬೋದು. ಅದೇ ರೀತಿಯಾಗಿ ಗಜ ಅಂದ್ರೆ ಆನೆಯು ಆ ಮೊಸಳೆ ಬಂದು ಆ ಕಾಲವನ್ನು ಹಿಡಿದಾಗ ಪರಮಾತ್ಮ ಆ ಮೊಸಳೆಯವನ್ನ ಸಂಹಾರ ಮಾಡಿ ಗಜನಿಗೆ ಅಂದ್ರೆ ಆನೆಗೆ ಮೋಕ್ಷದಾಯಕವಾದಂತ ಕೊಟ್ಟದ್ದನ್ನ ನಾವು ಗಜೇಂದ್ರ ಮೋಕ್ಷ ಅನ್ನುವಂತ ಒಂದು ಆ ಕಥೆಯಲ್ಲಿ ನಾವು ಕಾಣಬಹುದು. ಅದೇ ರೀತಿಯಾಗಿ ರಾವಣನನ್ನ ಆ ಸಂಹಾರ ಮಾಡುವಂಥದ್ದು ಎಷ್ಟು ಸುಂದರವಾದಂತಹ ಆ ಶೈಲಿಯಲ್ಲಿ ಇಲ್ಲಿ ಒಂದು ಕಲಾಕಾರ ಮಾಡಿದಾನಂದ್ರೆ ನಿಜ ಸ್ಥಿತಿಯನ್ನ ನಾವು ಆ ನೋಡಿದ ಹಾಗೆ ಚಿತ್ರಿಸಿದನ ಜೊತೆಗೆ ಗೊಂಬೆಗಳ ಮೂಲಕವಾಗಿ ಅದಕ್ಕೆ ಜೀವ ಕಳೆಯನ್ನ ತುಂಬಿದ್ದನ್ನ ಇಲ್ಲಿ ನಾವು ನೋಡಬಹುದು. ನೋಡಿ, ಬಾಣ ಬರೆದ ತಕ್ಷಣ ರಾವಣನ ಶಿರಚ್ಛೇದ ಆಗ್ತದೆ. ರಾವಣ ಬಾಣ ಬಿಡ್ತಾನೆ, ರಾಮ ಬಿಟ್ಟ ತಕ್ಷಣ ಒಂದು ರಾಮನಿಗೆ ಬಂದು ರಾವಣನ ಶಿರಚ್ಛೇದ ಆಗಿ ಹೋಗಿಬಿಡ್ತದೆ. ನೋಡಿ, ಎಷ್ಟು ಸುಂದರವಾದಂತಹ ಒಂದು ಕಲೆಯನ್ನ ಇಲ್ಲಿ ಕಾಣುವಂಥದ್ದು. ಇದು ಅಯೋ ಅಯೋಧ್ಯೆಯಲ್ಲೇ ಅಂತ ತುಂಬಾ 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 ಆ, ಒಂದು ಆ, ಮಂದಿರಗಳಲ್ಲಿ ಈ ಒಂದು ಶಕ್ತಿಯನ್ನು ನಾವು ಪಡ್ಕೋಬಹುದು. ನೋಡಿ, ಇಲ್ಲಿ ಎಷ್ಟು ಆದ ಸುಂದರವಾದಂತಹ ಪರಮಾತ್ಮನ ಜೊತೆಗಿರುವಂತಹ ಭಕ್ತರ ಒಂದು ಆ ಭಾವನೆಗಳನ್ನ ಮಾಡಿದಂತಹ ಈ ಒಂದು ಮಂದಿರದಲ್ಲಿ ರಾಮ ಆ ಮಾರುತಿರಾಯ ಬಾಗಿಲದ ಮೇಲೆ ನೋಡಿ ರಾಜಿಸ್ತಾ ಇದ್ದಾನೆ. ಅವನ ದರ್ಶನವನ್ನ ಇಲ್ಲಿಂದ ಪಡಿತಾ ಇಲ್ಲಿಂದ ಮುಂದೆ ನಾವು ಜೈ ಶ್ರೀರಾಮ್ ಅಂತ ಹೇಳ್ತಾ ಇಲ್ಲಿ ಒಂದು ದರ್ಶನವನ್ನು ಪಡೆದುಕೊಂಡು ಮುಂದೆ ಈ ಸೀತಾದೇವಿಯ ಒಂದು ಮಂದಿರಕ್ಕೆ ಹೋಗಿ ಸೀತಾದೇವಿ ಮಂದಿರದಲ್ಲಿ ಇಲ್ಲಿ ಒಂದು ವಿಶೇಷವಾದಂತಹ ವರ್ಣನೆಯನ್ನು ನಾವು ಇಲ್ಲಿ ಕೇಳೋಣ.
सीता माता से शादी करके विवाह करके जब वापस Ayodhya आए तो सीता माता का फर्स्ट टाइम डोला पालकी, उसमें सीता माता बैठ करके आई थी, उसको डोला पालकी बोला जाता है। वो डोला पालकी उसी जगह पर उतारा गया। सीता माता को चार चीज मिले थे मुंह दिखाई में। पहले सीता माता को हाथ में पहनने के लिए चूड़ामणि मिला था बसराई पर। सुमित्रा माता ने हाथ में पहनने के लिए चूड़ामणि दिया था, जैसे आप लोग वो पहनते हैं, चूड़ी पहनते हैं। उसके बाद में कैकेयी माता ने सोने का कनक महल दिया था। सुमित्रा माता ने गले में पहनने का हार दिया था और दशरथ महाराज जी ने सीता माता को सिर्फ आशीर्वाद दिया था कि आज से लोग राम राम कहता, आज से राम कोई नहीं कहेगा, पहले सीता फिर राम। उस दिन से सीता राम सीता राम का भजन चलता है। यहाँ पे दो मूर्ति का दर्शन है, सोने की सीता माता है, चांदी के राम। तो दोनों मूर्ति का नमस्कार करेंगे। नमस्कार करने के बाद में अंदर में सीता माता रसोई घर का दर्शन, रसोई घर का दर्शन करने के बाद में यहाँ पे हिंदू धाम का दर्शन किया जाएगा।
ಇದು ಮಣಿಪರ್ವತ, ಇದು ಮಣಿಪರ್ವತ ಅಂತ ಕರೀತಾರೆ ನೋಡ್ರಿ. ಇಲ್ಲಿ ಇದು ಸ್ಕ್ರಿಪ್ಟ್ ಎಲ್ಲ ಕೊಟ್ಟಾರ ನೋಡ್ರಿ ಅದ್ರಲ್ಲಿ.
देवी सीता जी की चा परिचय श्री राम जी।
ನೋಡ್ರಿ ಇದನ್ನ, ಇದಕ್ಕ ಮಣಿಪರ್ವತ ಅಂತ ಕರೀತಾರ. ಮಣಿಪರ್ವತ ಅಂತ ಯಾಕೆ ಕರೆದ್ರ ಅಂತಂತಂದ್ರ, ಮಣಿಪರ್ವತ ಅಂತ ಯಾಕೆ ಕರೆದ್ರ ನಿಮ್ ವಿಶೇಷ ಇಲ್ಲೇ ಯಾಕೆ ಕರ್ಕೊಂಬನ್ನಿ ಅಂತಂದ್ರ, ಇದು ಮಣಿಪರ್ವತ ಅಂತಂದ್ರ ಹಿಂದು ರಾಮ ಮತ್ತು ರಾವಣ ಯುದ್ಧ ಆಯ್ತು. ಎಲ್ಲಿ? ಅಯೋಧ್ಯೆ, ಇದು ಶ್ರೀಲಂಕಾದಲ್ಲಿ. ಲಕ್ಷ್ಮಣ ಮೂರ್ಛೆ ಹೋಗಿ ಬಿದ್ದ. ಅವಾಗ ಸಂಜೀವನಿ ಬೇಕಾಯ್ತು. ಸಂಜೀವನಿ ತರಕ್ ಮಾರುತಿರಾಯ ಎಲ್ಲಿ ಬಂದ? ಹಿಮಾಲಯದ ಬೆಟ್ಟಕ್ಕೆ ಬಂದ. ಹಿಮಾಲಯದಾಗ ನಾವು ಹೋಸಾಗ ಬಂದವ್ರು ನೋಡಿರ್ಬೋದು. ಹಾ, ಕೇದಾರ್ಕ್ ಹೋಗುವ ಅಲ್ಲಿ ಬದ್ರಿನಾಥಕ್ಕೆ ಹೋಗುವ ಹಾದಿ ಒಳಗ ಅಲ್ಲಿ ಮಾರುತಿ ಏನೈತೆ ಅಲ್ಲಿ ನಿಂತಿತ್ತಲ್ಲ, ಅದೇ ದೇವಸ್ಥಾನದಾಗ ಇರುವಂತಹ ಗಿಡಗಳು ಏನೋ ಸೇಮ್ ನೋಡ್ರಿ ಅವೇ ಅದಾವ ಇಲ್ಲಿ.
ಹ್ಮ್ ಬದ್ರಿನಾಥ್.
ಯಾಕಂದ್ರ ಅಲ್ಲಿಂದ ಅವ ಏನ ತಗೊಂಡ್ ಏನ್ ಮ್ಯಾಲ ಹೊಂಟಿದ್ದಲ್ಲ, ಇದೇ ರೂಪವಾಗಿ ಇಲ್ಲೇ ಮ್ಯಾಲ ಹೋದವ. ಅಯೋಧ್ಯೆ ಇಲ್ಲಿ ಅಯೋಧ್ಯೆ ಮೇಲೆ ದಾಟಿ ಶ್ರೀಲಂಕಾಕ್ ಹೋಗ್ತಿದ್ದ. ಇಲ್ಲಿ ಭರತ ಆಳ್ತಿದ್ದ. ಅವಾಗ ಭರತ ಏನ್ ಮಾಡಿದ, ಈ ಏನೋ ರಾಕ್ಷಸರು ಇದು ಏನೋ ಏನೋ ಮೋಸ ಮಾಡಾಕತ್ತಾವ ನಮ್ಮ ರಾಜ್ಯದ ಮೇಲೆ ತಿಳ್ಕೊಂಡ ಭರತ ಏನ್ ಮಾಡಿದ ಅಂತಂದ್ರೆ ಬಿಲ್ ಹೊಡೆದ್ ಮ್ಯಾಲ ಹೊಡೆದ್ ಬಿಟ್ಟ ಮಾರುತಿ. ಹೊಡೆದಾಗ ಏನಂತಂದ್ರ ಮಾರುತಿ ಏಕದಮ್ ಕೆಳಗ ಬಂದ್ಬಿಟ್ಟ. ಏನ್ ಕೈ ಒಳಗೆ ಹಿಡ್ದಿದ್ದಲ್ಲ ಪರ್ವತವನ್ನ ಕೆಳಗ ಇಳಿದು ಬಿಟ್ಟ. ಅವಾಗ ರಾಮ್ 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 ಅಂತಿದ್ದ. ರಾಮ್ ರಾಮ್ ಅನ್ನುವಂತ ನೀನ್ ಯಾರು ಅಂತ ಕೇಳಿದಾಗ ನಾನು ರಾಮನ ಭಕ್ತ ಅಂತಂದಾಗ ಭರತ್ ಅಂದ ಕೈ ಮುಗೋದ, ಯಾಕೆ ನಂದು ಅಣ್ಣ ಏನಾಗೈತೆ ಅಂತ ಕೇಳಿದಾಗ ಇದ್ದದ್ದು ಕತೆ ಏನ್ ಹೇಳಿದ, ಹಿಂಗಂಗ ಅವನಿಗೆ ಮೂರ್ಛೆ ಹೋಗ್ಬಿಟ್ಟಾನ, ಹೊತ್ತು ಮುಳುಗೋದ್ರೊಳಗ ನಾವು ಸಂಜೀವನ ಒಯ್ಬೇಕಾಗೈತಿ ಅಂದ್ರೆ ಬದುಕ್ತಾನ ಅಂದಾಗ ಅಲ್ಲಿಂದ ಮತ್ತೆ ತಪ್ಪಾಯ್ತು ಅಂತೇಳಿ ಭರತ ಅಂತ ಏನ್ ಮಾಡ್ತಾನ ಮಾರುತಿನ ಮತ್ತೆ ಇಲ್ಲಿಂದ ಕಳಿಸ್ತಾನ್ರಿ ಅವ. ಇಲ್ಲಿಂದ ಕಳಿಸಿ ಶ್ರೀಲಂಕಾಕ್ಕೆ ಹೋಯ್ತಾನ. ಅಲ್ಲಿ ಹಿಮಾಲಯದಲ್ಲಿರುವಂತ ಪರ್ವತ, ಇಲ್ಲಿರುವಂತ ಗಿಡಮೂಲಿಕೆಗಳು ಮತ್ತು ಇದರಲ್ಲಿರುವ ಶ್ರೀಲಂಕಾ ಗಿಡಮೂಲಿಕೆ ಒಂದೇ ಗಿಡಮೂಲಿಕೆಗಳೇ ಏನ್ರಿ. ಅದಕ್ಕಾಗಿ ಅವಾಗ ಆ ಬೆಟ್ಟದಲ್ಲಿ ತಗೊಂಡ್ ಹೋಗ್ತಿದ್ದಲ್ಲ, ಬಿದ್ದಿದ್ದೇನೆ ಏನೋ ಒಂದು ಭಾಗ ಇತ್ತಲ್ಲ, ಅದಕ್ಕೆ ಮಣಿಪರ್ವತ ಅಂತ ಕರೆದ್ರು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಶ್ರೀರಾಮ್ ಜೈ ರಾಮ್, ಶ್ರೀರಾಮ್ ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಇಲ್ಲಿರುವಂತಹ ವನಸ್ಪತಿಗಳು ಅಥವಾ ವೃಕ್ಷಗಳನ್ನು ನಾವು ನೋಡಿದಾಗ ಇಲ್ಲಿರುವಂತಹ ವೃಕ್ಷಗಳು ಹಿಮಾಲಯದಲ್ಲಿರುವಂತಹ ಆ ಮಾರುತಿರಾಯ ಒಂದು ತೆಗೆದುಕೊಂಡಂತಹ ಹೋದಂತಹ ಬೆಟ್ಟದಲ್ಲಿರುವಂತಹ ವೃಕ್ಷಗಳು, ಅದೇ ರೀತಿಯಾಗಿ ನೇಪಾಳ ಶ್ರೀಲಂಕಾದಲ್ಲಿರುವಂತಹ ಆ ವೃಕ್ಷಗಳನ್ನು ನಾವು ಅಶೋಕ ವಾಟಿಕಾದಲ್ಲಿ ನೋಡುವಂಥ ವೃಕ್ಷಗಳನ್ನು ನೋಡಿದಾಗ ಎಲ್ಲ ಒಂದೇ ಒಂದು ಹೋಲಿಕೆಯನ್ನು ನಾವು ಇಲ್ಲಿ ಕಾಣಬಹುದು. ಇಂತಹ ಒಂದು ಈ ಮಣಿಪರ್ವತದ ದರ್ಶನವನ್ನು ಪಡೆದುಕೊಂಡು ಮುಂದೆ ನಾವು ಮಣಿಪರ್ವತದಿಂದ ಈ ರಾಮನ ದರ್ಶನಕ್ಕೆ, ಶ್ರೀರಾಮ ದೇವಿಯ ದರ್ಶನಕ್ಕೆ ಹೋಗ್ತಾ ಇದ್ದೀವಿ.
ರಾಮ ಮಂದಿರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ.
ತುಂಬ ಇಲ್ಲಿ ಸೆಕೆ ಇರುವುದರಿಂದ
ತುಂಬಾ
ಆ
ಹೀಟ್ ಇದೆ ಇಲ್ಲಿ.
ಉಷ್ಣತೆ ಬಹಳ ಇದೆ. ಅದೇ ರೀತಿಯಾಗಿ ಇಲ್ಲಿಂದ ನಾವು ಕೆಲವೊಂದಷ್ಟು ಮುಂದೆ ಕಾಣುವಂಥ ಒಂದು ಸ್ಥಳದವರೆಗೆ ನಾವು ಪ್ರವೇಶಿಸುವುದು. ಅಲ್ಲಿಗೆ ನಮ್ಮ ಒಂದು ಮೊಬೈಲ್ಗಳನ್ನು ಪರ್ಮಿಷನ್ ಇಲ್ಲದ ಕಾರಣ ಚಿತ್ರೀಕರಣಿಸಕ್ಕೆ ಸಾಧ್ಯ ಆಗುವುದಿಲ್ಲ. ಅದಕ್ಕಾಗಿ ಕೆಲವೊಂದಷ್ಟು ಇಲ್ಲಿ ಮುಂದೆ ಹೋಗಿ ಈ ಕ್ಯೂದಲ್ಲಿ ಹೋಗ್ತಾ ನಾವು ಮುಂದೆ ಪರಮಾತ್ಮನ ಒಂದು ದರ್ಶನವನ್ನು ಪಡೆಯಲಿಕ್ಕೆ ಒಂದು ಸಾಧ್ಯವಾಗುವಂಥ ಒಂದು ಸುಂದರವಾದಂತಹ ನಮ್ಮ ಸರೋವರದ ಎರಡೂ ಬದಿಗೆ ಬಹಳ ವೈಭವವಾದಂತಹ ಒಂದು ಮಂದಿರವನ್ನು ನಿರ್ಮಾಣದ ಕಾರ್ಯ ಇನ್ನೂ ಪ್ರಾರಂಭವಾಗಿದೆ. ನೋಡೋದು ಒಂದು ಭಾಗ್ಯ. ಇಲ್ಲಿಂದ ಹೋಗ್ತಾ ಮುಂದೆ ನಾವು ಈ ಒಂದು ಅದ್ಭುತವಾದಂತಹ ದರ್ಶನದಲ್ಲಿ ಇವುದಲ್ಲಿ ನೋಡ್ತಾ ಇದೇ ಕಾಣುವಂಥದ್ದು ಮುಂದೆ ಶ್ರೀರಾಮ ಮಂದಿರ. ಭವ್ಯವಾದಂತಹ ಒಂದು ಶೃಂಗಾರವನ್ನು ನೋಡಿದಾಗ ಬಹಳ ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಶೃಂಗಾರವಾದಂಥ ಮಂದಿರವನ್ನು ನೋಡಿ ಬಾಲ ರೂಪವಾದಂತಹ ವಿರಾಜಮಾನವಾಗಿ ನಿಂತಹ ಅಖಿಲಾಂಡ ಕೋಟಿ ಪರಮಾತ್ಮನ ಸಗುಣ ರೂಪವನ್ನು ಇಲ್ಲಿ ಬಾಲ ರೂಪದಲ್ಲಿ ನಾವು ದರ್ಶನವನ್ನು ಪಡೆದು ಬಾಲರೂಪವಾದಂತಹ ಶ್ರೀರಾಮನ ದರ್ಶನವನ್ನು ಪಡೆದು ಜೀವನದ ಒಂದು ಸಾರ್ಥಕತೆಯನ್ನಂತಹ ಅನುಭವವನ್ನು ನಾವು ಇಲ್ಲಿ ಅನುಭವಿಸಬಹುದು ಅಥವಾ ಸಾಕ್ಷಾತ್ಕಾರವನ್ನು ಪಡೆದುಕೊಂಡು ಅಲ್ಲಿಂದ ನಿರ್ಗಮಿಸ್ತಾ ನಿಧಾನವಾಗಿ ಹೊರಗಡೆ ಭಾಗಕ್ಕೆ ಬಂದು ಅಲ್ಲಿಂದ ನಾವು ಶ್ರೀರಾಮನ ಒಂದು ಪ್ರಸಾದ ರೂಪವಾದಂಥದ್ದನ್ನು ಪಡೆದುಕೊಂಡು ದರ್ಶನದಿಂದ ಒಂದು ಶರೀರದಲ್ಲಿ ಮನುಷ್ಯನಲ್ಲಿ ಒಂದು ಅದ್ಭುತವಾದ ಶಕ್ತಿಯನ್ನು ಪಡೆದುಕೊಂಡು ಇಲ್ಲಿ ಮುಂದೆ ಕಾಣುವಂತಹ ಹನುಮಾನ ಗಡಿಯನ್ನು ದರ್ಶನವನ್ನು ಪಡೀಲಿಕ್ಕೆ ಹೋಗ್ತಾ ಇದ್ದೀವಿ. ಮಾರುತಿರಾಯ ದರ್ಶನವನ್ನು ಪಡೆದು ವಿಶೇಷವಾದಂತಹ ಅಯೋಧ್ಯೆಯಲ್ಲಿ ಒಂದು ಪ್ರತೀತಿ ಯಾಕಂದರೆ ಶ್ರೀಲಂಕಾದಿಂದ ಯುದ್ಧವನ್ನು ಮಾಡಿ ಬಂದ ತಕ್ಷಣ ಎಲ್ಲ ಭಕ್ತರು ಬೇಡಿದ್ದನ್ನು ಕೊಟ್ಟಾಗ ಮಾರುತಿರಾಯ ನನಗೆ ನಿನ್ನ ಹತ್ತಿರ ಇರುವಂಥದ್ದು ಸ್ಥಾನವನ್ನು ನನಗೆ ಕೊಡು ಅಂತಂದಾಗ ರಾಮ ಮಂದಿರ ಒಂದು ಸಮೀಪದಲ್ಲಿ ಶ್ರೀರಾಮ ಪ್ರಭ
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಸಾಕ್ಷಾತ್ ಒಂದು ಮಾರುತಿರಾಯ ಇಲ್ಲಿ ಸ್ಥಾಪನೆಯಾಗಲಿಕ್ಕೆ ಅನುವು ಮಾಡಿಕೊಂತಹ ಒಂದು ಕ್ಷೇತ್ರವೇ
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಈ ಹನುಮಾನ ಗಡಿ. ಹನುಮಾನ ಗಡಿಯಲ್ಲಿ ದರ್ಶನಕ್ಕೆ ನೋಡಿದಾಗ ತುಂಬ ಶಾಂತವಾದಂತಹ ಪರಮಾತ್ಮನ ಮಾರುತಿರಾಯನ ದರ್ಶನವನ್ನ ನಾವಿಲ್ಲಿ ನೋಡಬಹುದು. ಬಹಳ ಸುಂದರವಾದಂತಹ ಅದ್ಭುತ ಶಕ್ತಿಯನ್ನ ಪಡೀತಾ ಅದರ ಜೊತೆಗೆ ತುಂಬಾ ಹಳೆಯವಾದಂಥ ದೇವಸ್ಥಾನ ಇದು. ಜನದಟ್ಟಣೆ ಹೆಚ್ಚಿರುವುದರಿಂದ ಇಲ್ಲಿ ಸ್ವಲ್ಪ ದರ್ಶನಕ್ಕೆ ತೊಂದರೆ ಆಗ್ತಾ, ಅದರ ಜೊತೆಗೆ ಈ ಒಂದು ರಾಮನ ಭಕ್ತರಾದಂತಹ ಕೆಲವೊಂದಷ್ಟು ಯೋಗಿಗಳು, ತಪಸ್ವಿಗಳು, ಋಷಿಗಳು ಇಲ್ಲಿ ಅದ್ಭುತವಾದಂತಹ ಒಂದು ತಮ್ಮ ಪರಮಾತ್ಮನನ್ನ ಗುಣಗಾನಗಳನ್ನು ನಾವು ಕೇಳೋಣ.
तो कन्याएं भी उन लोगों ने जो है अच्छी तरह से उबटन लगाया, फिर बोले अब लगा करके।
ಮಾರುತಿರಾಯನ ದರ್ಶನವನ್ನ ಪಡೆದುಕೊಂಡು ಇಲ್ಲಿಂದ ನಿರ್ಗಮಿಸ್ತಾ ನಿಧಾನಗತಿಯಿಂದ ಒಂದು ಸುಂದರವಾದಂತಹ ಮಂದಿರವನ್ನ, ಹಳೆಯ ಶೈಲಿ ಇರುವಂತಹ ಈ ಮಂದಿರವನ್ನ ನೋಡ್ತಾ ನಿಧಾನವಾಗಿ ನಾವು ಪರಮಾತ್ಮನನ್ನು ಅಂದರೆ ಮಾರುತಿಯನ್ನು ಚಿಂತಿಸ್ತಾ ಆ ಚಿಂತನದಲ್ಲಿ ಜೈ ಶ್ರೀರಾಮ್, ಜೈ ರಾಮ್, ಜೈ ಜೈ ರಾಮ್, ಜೈ ಶ್ರೀರಾಮ್ ಅನ್ನುವಂಥ ನಾಮಘೋಷೆಯನ್ನ ಮನನ ನಿಧನ ವಿಧಿ ನಿಧ್ಯಾಸಗಳನ್ನು ಮಾಡ್ತಾ ಕೆಳಗೆ ಬರ್ತಾ
ಜೈ ಶ್ರೀ ಜೈ ಸಿಯಾರಾಮ್.
ಇಲ್ಲಿಂದ ನಾವು ಈ ಹನುಮಾನ ಗಡಿ ನಮಃ ಅನ್ನುವಂಥ ಕ್ಷೇತ್ರ ಬಹಳ ತುಂಬ ಹನುಮಂತ ರಾಯರ ಒಂದು ಇದು. ಅದೇ ರೀತಿಯಾಗಿ ಮುಂದೆ ಸಾಗ್ತಾ ಈ ದಶರಥ ಮಹಲವನ್ನು ನೋಡಬಹುದು. ದಶರಥ ರಾಜನ ಸುಂದರವಾದಂತಹ ಮಹಲ್ ಮಂದಿರವನ್ನು ನೋಡ್ತಾ ಅದೇ ರೀತಿಯಾಗಿ ಇನ್ನೂ ಅನೇಕ ಮಂದಿರಗಳನ್ನು ಇಲ್ಲಿ ಕನಕ ಭವನ ಇರ್ಬೋದು, ಜಾನಕಿ ಭವನ ಇರ್ಬೋದು, ಇನ್ನೂ ಅನೇಕ ಇದೆ. ಎಷ್ಟೋ ದಿನ ನಿಂತು ಇಲ್ಲಿ ನಾವು ನೋಡಿದ್ರೂ ಅದನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟೊಂದು ಶಕ್ತಿ ಪ್ರಧಾನವಂತ ಕ್ಷೇತ್ರಗಳನ್ನು ನೋಡಬಹುದು. ಲತಾ ಮಂಗೇಶ್ಕರ್ ಎಂಬ ನಾಮದಿಂದ ಈ ಒಂದು ಚೌಕದಲ್ಲಿ ದೊಡ್ಡ ಪ್ರಮಾಣದಂತೆ ವೀಣೆಯನ್ನ ನಿರ್ಮಾಣ ಮಾಡಿದ್ದಾರೆ. ಬಹಳ ಸುಂದರವಾದಂಥ ವೀಣೆಯನ್ನು ನೋಡಬಹುದು.
ಅದೇ ರೀತಿಯಾಗಿ ಜೈನ ಧರ್ಮದ ದಿಗಂಬರ ಜೈನ ಮಂದಿರವನ್ನು ನಾವು ಇಲ್ಲಿ ನೋಡಿದರೆ ಜಗತ್ತಿಗೆ ಜೈನ ಧರ್ಮದಲ್ಲಿ ಪ್ರಥಮ ತೀರ್ಥಂಕರಾದ ಶ್ರೀ ವೃಷಭ ತೀರ್ಥಂಕರಾಗಿರಬಹುದು. ಅದೇ ರೀತಿಯಾಗಿ ನಾಲ್ಕು ಜೈನ ಧರ್ಮದ ಮೂ ತೀರ್ಥಂಕಗಳನ್ನು ಕೊಟ್ಟಂಥ ಕ್ಷೇತ್ರವೇ ಈ ಅಯೋಧ್ಯ ಕ್ಷೇತ್ರ ಅಂತೇಳಿ ನಾವು ಇವತ್ತು ನಾವು ಇಲ್ಲಿ ನೋಡಲಿಕ್ಕೆ ದರ್ಶನ ಪಡಲಿಕ್ಕೆ ಸಾಧ್ಯ ಇದೆ. ಅದೇ ರೀತಿಯ ದರ್ಶನ ಪಡೆದು ಕೊನೆಯದಾಗಿ ನಾವು ವಿಶ್ರಾಂತಿಯನ್ನು ಪಡಲಿಕ್ಕೆ ಇಲ್ಲಿಂದ ನಿರ್ಗಮಿಸುತ್ತಾ ರಾತ್ರಿಯ ವೈಭವವನ್ನು ನೋಡಿದರೆ ಎರಡು ರಸ್ತೆಯ ಬದಿಗೆ ಬದಿಗೆ ರಾಮಾಯಣದ ಚಿತ್ರಣಕರಣವನ್ನು ನೋಡಿದರೆ ಅದು ಕಣ್ಲಿಕ್ಕೆ ನೋಡಲಿಕ್ಕೆ ಸಾಧ್ಯ ಇಲ್ಲ, ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಅದ್ಭುತವಾದಂತಹ ಅಯೋಧ್ಯೆಯನ್ನು ನಾವು ದರ್ಶನವನ್ನು ಪಡೆದಿವೆಯಲ್ಲ, ಈ ಸಪ್ತದಾಯಕ ಕ್ಷೇತ್ರದಲ್ಲಿ ಒಂದಾದಂಥ ಅಯೋಧ್ಯೆಯನ್ನು ಮಾಡಿದು ನಾವೇ ಭಾಗ್ಯವಂತರು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.